ಹಾಯ್ ಎಲ್ರಿಗೂ ನಮಸ್ಕಾರ. ಆಶರ್ವಿ ಆಗಲ್ಲಿ ಇವತ್ತು ಸಹ ಲೈವ್ ಬಂದಿದ್ದೇನೆ. ಒಂಬತ್ತು ಗಂಟೆ ಆಗ್ತಾ ಬಂತು. ಮಗಳು ಹೋದ್ಲು. ನನಗಿಲ್ಲಿ ನೆಟ್ವರ್ಕ್ ಸಿಗ್ತದೆ, ಆಮೇಲೆ ಅಡಿಗೆ ಮಾಡೋ ಒಂದು ಟೈಮೆಲ್ಲ ಉಳಿತಾಯ ಮಾಡ್ಬೋದು ಅಂತ ಒಂದು ಸಣ್ಣ ಆಸೆ ಅಷ್ಟೇ, ಬೇರೇನಿಲ್ಲ. ಯಾರಾದರೂ ಇದ್ದರೆ ಎಲ್ರಿಗೂ ಶುಭೋದಯ, ಗುಡ್ ಮಾರ್ನಿಂಗ್. ಮತ್ತು ಏನು ಹೇಳೋದು, ಕೆಳಗಡೆ ಹೋದರೆ ರೇಂಜ್ ಸಿಕ್ಕುವುದಿಲ್ಲ, ಅದೇ ಪ್ರಾಬ್ಲಮ್. ನಾನೀಗ ಮಗಳನ್ನು ಬಿಟ್ಟು ಮನೆ ಹತ್ರ ಹೋಗ್ತಾ ಇದ್ದೇನೆ. ಇಲ್ಲಿ ಒಳ್ಳೆ ವೆದರ್ ತುಂಬ ಕೂಲಾಗಿದೆ, ಮಳೆ ಕಡಿಮೆ ಆಗಲೇ ಇಲ್ಲ, ಬರ್ತಾನೇ ಉಂಟು ಮಳೆ. ನಿಮ್ಮ ಊರಲ್ಲೆಲ್ಲ ಮಳೆ ಉಂಟಾ? ಮತ್ತು ವಿಶೇಷಗಳೇನಾದರೂ ಇದ್ದರೆ ಕಮೆಂಟ್ ಮಾಡಿ, ಯಾರಾದರೂ ಇದ್ದರೆ ಹಾಯ್ ಮಾಡಿ. ಒಂದು ಐದು ನಿಮಿಷ ನಾನು ಹೀಗೆ ಇದು ಮಾಡ್ತೇನೆ, ಒಂದು ಐದು ನಿಮಿಷ ನನಗೆ ಸಿಕ್ಕಿದರೆ ಸಾಕು. ಹಾಗೆ ಸುಮ್ಮನೆ ಬಂದದ್ದು ಲೈವಿಗೆ. ಇವತ್ತು ನಾನು ನಾಯಿಯನ್ನು ಬಿಡಲಿಲ್ಲ, ಅದು ನಿದ್ದೆ ಮಾಡ್ಕೊಂಡಿತ್ತು, ಸುಮ್ಮನೆ ಯಾಕೆ ಅಂತ ಬಿಟ್ಟರೆ ಒಟ್ಟಿಗೆ ಬರ್ತಿತ್ತು. ಮೊನ್ನೆ ನನ್ನೊಟ್ಟಿಗೆ ಬಂದಿತ್ತಲ್ಲ, ನೋಡಿದ್ರಿ ನೀವೆಲ್ಲ. ಇವತ್ತು ಅದನ್ನು ಬಿಡಲಿಲ್ಲ ನಾನು. ಮತ್ತೆಂತ, ಈಗ ಕುಕ್ಕಿಂಗ್ ನಾನು ಮಾಡ್ತಾ ಇಲ್ಲ, ಇವತ್ತೇನಾದರೂ ಒಂದು ಮಾಡುವ ಅಂತಿದ್ದೇನೆ. ಸಿಂಪಲ್ಲಾಗಿ ಮಾಡಿದರೆ, ಸ್ವಲ್ಪ ಸ್ಪೆಷಲಾಗಿ ಮಾಡಿದರೆ ತೋರಿಸ್ಬೋದು. ಯಾವಾಗಲೂ ಮಾಡೋದನ್ನೇ ಏನು ತೋರಿಸೋದು. ಕೆಲವರು ಅದನ್ನೇ ಒಂದು ವ್ಲಾಗ್ ಅಂತ ಮಾಡ್ತಾರೆ, ದಿನ ಅವ್ರ ಮನೇಲಿ ಏನು ಅಡುಗೆ ಮಾಡ್ತಾರೆ ಅದನ್ನು ಹಾಕೋದೇ ಒಂದು ಕೆಲಸ ಅಂತ ಮಾಡ್ತಾರೆ. ನಮಗೆ ಅದು ಅಷ್ಟು ಸರಿಯಾಗೋದಿಲ್ಲ. ನಾನು ಸಹ ಸ್ಪೆಷಲ್ ಅಂತ ಇಷ್ಟವರೆಗೆ ಮಾಡಲಿಲ್ಲ, ಸಿಂಪಲ್ಲಾಗಿ ಮಾಡಿದಲ್ಲ. ಇವತ್ತೊಂದು ಪಲ್ಯ ಮಾಡುವ ಅಂತ ಇದ್ದೇನೆ, ಸಿಂಪಲ್ ಆಯಿತಾ. ಮತ್ತು ಆದರೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಹಾಗೆ ಬೇರೆ ಎಂತ ನೋಡಿ, ಮಳೆ ಎಲ್ಲ ಬರ್ತಾನೇ ಇತ್ತಲ್ಲ, ವೆದರ್ ನೋಡಿ ಹೇಗುಂಟು ಅಂತ. ಯಾರಾದರೂ ಲೈವಿಗೆ ಬಂದಿದ್ದರೆ ಪ್ಲೀಸ್ ಹಾಯ್ ಮಾಡಿ, ಅಥವಾ ಸಬ್ಸ್ಕ್ರೈಬರ್ ಆಗದವರು ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಇನ್ನೊಂದು ವಿಷಯ, ನಾನು ಬೇಗ ಎದ್ದು ಸ್ನಾನ ಎಲ್ಲ ಮಾಡಿದೆ, ಹಾಗೆ ಒಂಥರ ಫ್ರೆಶ್ನೆಸ್ ಫೀಲ್ ಆಯಿತಾ. ಮೊದಲು ಲೇಟಾಗಿ ಮಾಡ್ತಿದ್ದೆ, ಇವಾಗ ಖುಷಿಯ. ಬೆಳಗಿನ ವಾತಾವರಣ ನಮ್ಮ ಮೈಂಡನ್ನು ಎಷ್ಟು ರಿಲ್ಯಾಕ್ಸ್ ಮಾಡೋದಲ್ಲ. ಹಾಗೆ ಯಾರೋ ಒಬ್ಬರು ಬಂದರು, ಹಾಯ್ ನಮಸ್ತೆ, ಯಾರಿದು, ಹಾಯ್ ಮಾಡಿ ಪ್ಲೀಸ್. ಎಲ್ಲರೂ ಬೈತಾರೆ ಕಾಲ್ ಮಾಡೋದಿಲ್ಲ ಹಾಗೆ ಹೀಗೆ ಅಂತ. ಕಾಲೆಲ್ಲ ಉದಾಸೀನ ಆಗ್ತದೆ. ಹೀಗೆ ಇದ್ರೆ ಲೈವಿಗೆ ಬಂದರೆ ಮಾತಾಡ್ಬೋದು, ಯಾರು ಬಂದರೂ ಸಹ ಸೀದಾ ಹೋಗ್ತಾರೆ. ನಾನು ಕೊಡೆ ಇಟ್ಕೊಂಡಿದ್ದೆ, ಹಾಗೆ ಕೆಳಗಿಟ್ಟೆ ಆ ಕೊಡೆಯನ್ನು. ಹಾಯ್ ಯಾರಾದ್ರೂ ಇದ್ದರು ಹಾಯ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಪ್ಲೀಸ್. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ದಿನ ಕುಕ್ಕಿಂಗ್ ವೀಡಿಯೋ ಹಾಕಬೇಕು ಅಥವಾ ಹೊರಗಡೆ ಹೋದಾಗೆಲ್ಲ ಹಾಕಬೇಕು ನೆನೆಸೋದು. ಹೋದಲ್ಲೆಲ್ಲ ಮೊಬೈಲ್ ಹಿಡ್ಕೊಂಡು ತಿರುಗಾಡಲಿಕ್ಕೆ ಅಷ್ಟು ಸರಿಯಾಗುವುದಿಲ್ಲ. ನೋಡಿ, ಮೋಡ ಉಂಟು ಹೇಗೆ, ಸೂರ್ಯ ನೋಡಿ ತೋರಿಸ್ತೇನೆ ನೋಡಿ, ಫುಲ್ಲು ಮೋಡ ಎಲ್ಲ ಕಡೆ ಹೀಗೇನೆ ಉಂಟು. ಮಳೆ ಬಿಡೋದೇ ಇಲ್ಲ, ಬೊಡ್ದೋಯ್ತಲ್ವ ಮಳೆ. ನೋಡಿ, ಫುಲ್ಲು ಮೋಡ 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 ಉಂಟು. ಇಲ್ಲೊಂದು ಬರೆ ಯಾವಾಗ ಬೀಳ್ತದೆ ಅಂತ ಅದನ್ನು ಸಹ ತೋರಿಸ್ತಾ ಇದ್ದೆಲ್ಲ ನಾನು. ಅದು ಭಯನೇ ಆಗ್ತಾ ಉಂಟು. ಒಂದು ಅದರಿಂದ ಇನ್ನೊಂದು ಪಂಚಾಯಿತಿ ನೀರು ಆಯಿತಾ. ಪಂಚಾಯಿತಿ ನೀರು ಬಂದರೆ ಅಲ್ಲಿ ಮೇಲೆ ಫುಲ್ಲಾಗಿ ಈ ಅಡಿಯಿಂದಲೇ, ಗೋಡೆ ಅಡಿಯಿಂದಲೇ ಬರ್ತದೆ ನೀರು. ಅರ್ಧ ಅದೇ ಸಾಕು ನಮ್ಮ ಬರೆ ಜರಿಲಿಕ್ಕೆ. ಇಲ್ಲೆಲ್ಲ ಕಾಡಂದರೆ ಕಾಡು, ತೆಗಿಸಲೇ ಇಲ್ಲ. ಹೇಗುಂಟು ನೋಡಿ ಕಾಡು. ಸರಿ, ನಾನಿವಾಗ ಹೊರಡ್ತೇನೆ. ಕೆಳಗಡೆ ಹೋದರೆ ರೇಂಜ್ ಸಿಕ್ಕುದಿಲ್ಲ, ಅದಕ್ಕೆ ನಾನು ಕಟ್ ಮಾಡ್ತೇನೆ ಆಯಿತಾ. ಓಕೆ, ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಕುಕ್ಕಿಂಗ್ ವ್ಲಾಗನ್ನು ಸಹ ನೋಡಿ ಆಯಿತಾ. ಕುಕ್ಕಿಂಗ್ ವೀಡಿಯೋ ಏನಾದರೂ ಹಾಕಿದರೆ. ನಾನು ಕೊಡೆ ಕೆಳಗಿಟ್ಟಿದ್ದೆ, ಹಾಗೆ ಕೊಡೆಯನ್ನು ತಗೊಂಡದ್ದು. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇತ್ತು ಬರುವಾಗ. Okay, bye friends, have a good day, bye.